ನಮಸ್ಕಾರ ಸ್ನೇಹಿತರೆ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ನೀವು ನೋಡ್ತಾ ಇರತಕ್ಕಂಥ ಚಿತ್ರಣ mandya ಜಿಲ್ಲೆಯ ಮದ್ದೂರು ತಾಲೂಕಿನ ಕೆಲವು ಗ್ರಾಮಗಳ ಕಥೆಗಳನ್ನು ಈ ಬರಗಾಲದ ಸಮಯದಲ್ಲಿ ಸೆರೆ ಹಿಡಿದಿರ್ತಕ್ಕಂಥದ್ದನ್ನು ತೋರಿಸ್ತಾ ಇದ್ದೀನಿ. ಇದು ಸುತ್ತ ಎಲ್ಲ ಗ್ರಾಮಗಳಲ್ಲೂ, mandya ಜಿಲ್ಲೆಯ ಸುತ್ತ ಎಲ್ಲ ಗ್ರಾಮಗಳಲ್ಲೂ ಕೆರೆ ಒಣಗಿ ನಿಂತಿದೆ. ಮಳೆ ಹೋದು 7ರಿಂದ 8 ತಿಂಗಳಾಯ್ತಾ ಬಂತು. KRS channel ನೀರು ನಿಂತೋಗಿ 5 ತಿಂಗಳಾಯ್ತಾ ಬಂತು. ಕೆರೆ ಕಟ್ಟೆಗಳೆಲ್ಲ ಒಣಗಿ ಕೂತಿವೆ. ಸರ್ಕಾರವಂತೂ ಕೆರೆ ಹೂಳನ್ನು ಎತ್ತೋದಕ್ಕಂತೂ ಸಾಧ್ಯವಿಲ್ಲ. ಅದನ್ನು ರೈತರೇ ಮಾಡ್ತಾ ಇದ್ದಾರೆ ಈಗ. ಯಾತಕ್ಕೆ ಅಂದರೆ ಈಗ ಕೆರೆ ಹೂಳನ್ನೆಲ್ಲ ಗದ್ದೆಗಳಿಗೆ ಹೊಡ್ಕೊಳ್ತಾ ಇದ್ದಾರೆ, ಗೊಬ್ಬರವಾಗುತ್ತೆ ಅನ್ನೋ ಕಾರಣಕ್ಕೆ. ಆಮೇಲೆ ಉಳಿದಂತೆ ಆಳಕ್ಕೆ ತೆಗೆದು ಮಣ್ಣನ್ನು ಅದನ್ನು ಮನೆ ಕಟ್ಟೋದಕ್ಕೆ, ಗುಂಡಿ ಪಾಯ ತುಂಬಿಸೋದಕ್ಕೆ ಮತ್ತು ಗುಂಡಿ ಮುಚ್ಚುವಂಥ ಕೆಲವು ಭರ್ತಿ ಹೊಡೆಯುವಂಥ ಕೆಲಸಗಳಿಗೆ ಅದನ್ನು ಬಳಸ್ಕೊಳ್ಳೋದಕ್ಕೆ ರೈತರು ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಈಗ. ಇದು mandya ಜಿಲ್ಲೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಕೆರೆಗಳ ಕತೆ ಇದಾದರೆ, ಕುಡಿಯೋ ನೀರಿಗೂ ಕೂಡ ಬರ ಬಂದು ಕೂತಿದೆ. ಎಲ್ಲ ಬೋರ್ವೆಲ್ಗಳು ನಿಂತೋಗಿವೆ. ಬಾವಿಗಳಂತೂ ಬಾಳು ಬಿದ್ದು ಯಾವ ಕಾಲವೋ ಆಯಿತು. ಯಾವಾಗ ಬೋರ್ವೆಲ್ ಹಾವಳಿಗಳು ಜಾಸ್ತಿ ಆದವೋ ಬಾವಿಗಳೆಲ್ಲ ನಿಂತೋದೋ, ಅವೆಲ್ಲ ಪಾಳು ಬಿದ್ದು ಕೆಲವಂತೂ ಮುಚ್ಚೆ ಹಾಕ್ಬಿಟ್ರು. ಈಗ ಬೋರ್ವೆಲ್ಗಳು ಕೂಡ ನಿಂತೋಗಿ ಮನುಷ್ಯರು ಕುಡಿಯೋ ನೀರಿಗೆ ಪರದಾಡುವಂಥ ಕಾಲ ಬಂದಿದೆ. ಸರ್ಕಾರ ಕುಡಿಯೋ ನೀರಿಗೂ ಸಪ್ಲೈ ಮಾಡುವಂಥ ಪರಿಸ್ಥಿತಿಗೆ ಇವತ್ತು ರೈತ ಬಂದು ನಿಂತಿದ್ದಾನೆ ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರಿಲ್ಲ, ಮನುಷ್ಯರಿಗೂ ಕೂಡ ಕುಡಿಯೋಕ್ಕೆ ನೀರಿಲ್ಲ ಅಂತ ಸನ್ನಿವೇಶ ಎದುರಾಗಿ ಬರಗಾಲ ಕಾಲಿಕ್ಕಿದೆ. ಇದು mandya ಜಿಲ್ಲೆಯ ದುಸ್ಥಿತಿ.
ಗರಿಷ್ಠ ತಾಪಮಾನ 42ರಿಂದ 44 ಇದೆ. ನೀರಿಲ್ಲದೆ ಈ ತಾಪಮಾನದಲ್ಲಿ ಬೆಳೆದು ನಿಂತ ಕಬ್ಬುಗಳೆಲ್ಲ ಒಣಗ್ತಾ ಇವೆ ಸ್ನೇಹಿತರೆ. ಈಗ ನೀವೇನು ಚಿತ್ರದಲ್ಲಿ ಕಾಣ್ತಾ ಇದ್ದೀರಿ, ಅವೆಲ್ಲ ಗದ್ದೆಗಳಲ್ಲಿ ಹಾಗೆ ಬೆಳೆದು ನಿಂತ ಕಬ್ಬುಗಳು ಅಲ್ಲಲ್ಲೇ ಒಣಗಿ ತರಗಾಗೋಗ್ಬಿಟ್ಟಿದೆ. ಅದನ್ನು ಕಡಿದು ಒಲೆಗೊಟ್ಕೊಂಡು ಉರುವಲು ಮಾಡ್ಕೋಬೇಕಷ್ಟೆ. ಈಗ ಉರುವಲು ಮಾಡ್ಕೊಳ್ಳೋದಕ್ಕೂ ಜನಕ್ಕೆ ಬೇಕಾಗಿಲ್ಲ. ಯಾಕೆ ಅಂದರೆ ಸರ್ಕಾರ ಗ್ಯಾಸನ್ನು ಕೊಟ್ಟು ಕಲಿಸ್ಕೊಟ್ಬಿಟ್ಟಿದೆ. ರೈತರು ಕೂಡ ಈಗ ಸೌದೆ ಒಲೆನ ಬಳಸ್ತಾ ಇಲ್ಲ, ಹಾಗೆ ಬೆಳೆದು ನಿಂತಿದೆ. ಯಾರಾದರೂ ಸುಮ್ಮನೆ ಒಂದು ಬೆಂಕಿ ಕಡ್ಡಿ ಗೀಜಿ ಹಾಕಿದರೆ ಇಡೀ ಹೊಲವೇ ಹೊತ್ತಿ ಉರಿದು ಹೋಗ್ತದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಬೋರ್ವೆಲ್ ಓಡ್ತಾ ಇವೆ. ಅದರ ಪ್ರಯುಕ್ತ ಈಗ ಒಂದಷ್ಟು ಕೆಲವು ಕಡೆ ಮಾತ್ರ ಹಸಿರಾಗಿವೆ, ನಿಂತು ನಿಂತಾಗಿ. ಈಗ ನೀವು ಚಿತ್ರಣದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ತೆಂಗು ಹೇಗೆ ಸುಳಿಯೆಲ್ಲ ಒಣಗಿ ನಿಂತಿದೆ ಅಂತ ನೋಡಿ ಸ್ನೇಹಿತರೆ. ಹೇಗೆ ಒಣಗಿ ನಿಂತಿದೆ ಅಂತ ನೋಡಿ, ನಿಮಗೆ ಗೊತ್ತಾಗುತ್ತೆ ಪರಿಸ್ಥಿತಿ ಹೆಂಗಿದೆ ಅಂತೇಳಿ. ಆಮೇಲೆ ಕಬ್ಬು, ಅಡಿಕೆ, ತೆಂಗು ಎಲ್ಲ ಚೆನ್ನಾಗಿ ಒಣಗಿ ನಿಂತಿವೆ. ಪರಿಸ್ಥಿತಿ ಹೀಗೆ ಆದರೆ ಮನುಷ್ಯ ಬದುಕೋಕ್ಕೂ ಕಷ್ಟ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆಂದರೆ ಮೊದಲೆಲ್ಲ ಈಗ ನೀರೇ ಇಲ್ಲದೆ ಇರ್ತಕ್ಕಂಥ ಗ್ರಾಮಗಳಲ್ಲಿ, ಜಿಲ್ಲೆಗಳಲ್ಲಿ ತೊಂದರೆ ಇಲ್ಲ. ಅಲ್ಲಿ ನೀರಿನ ಸೋರ್ಸು ಸಹಜವಾಗಿ ಉಂಟಾಗಿರುತ್ತೆ. ಇಲ್ಲಿ ಹೊರಗಡೆಯಿಂದ ನೀರು ಬಂದು ಬಂದು ಮಂಡ್ಯ ಜಿಲ್ಲೆಗೆ ಚಾನಲ್ ನೀರುಗಳು, KRS ನೀರುಗಳು ಬಂದು ಬಂದು ಏನಾಗಿದೆ ಅಂತ ಹೇಳಿದರೆ ಇಲ್ಲಿ ಸಹಜ ನೀರಿನ ಸೆಲೆ ಕಾಣ್ತಾನೆ ಇಲ್ಲ. ಈಗ ಬಹಿರ್ದೇಶಕ್ಕೆ ಯಾರು ಹೋಗ್ಬೇಕು ಅಂತಂದ್ರೂ ಕೂಡ ಅವ್ರಿಗೆ ತೊಳ್ಕೊಳಕ್ಕೂ ನೀರಿಲ್ಲ. ಅಂಥ ಪರಿಸ್ಥಿತಿ ಎದುರಾಗಿದೆ ಸ್ನೇಹಿತರೆ. ಈಗ ನೀವು ನೋಡ್ತಾ ಇದ್ದೀರಿ ಚಾನಲ್ಗಳೆಲ್ಲ ಯಾವ ರೀತಿ ಒಣಗಿ ನಿಂತಿದೆ ನೋಡಿ ಸ್ನೇಹಿತರೆ. ನಾವಂತೂ ಬುದ್ಧಿ ತಿಳಿದಾಗಿಂದ ಇಂಥ ಒಂದು ಪರಿಸ್ಥಿತಿನೇ ನೋಡಿರಲಿಲ್ಲ, ಇಂಥ ಒಂದು ದುಸ್ಥಿತಿ ಎದುರಾಗಿರಲಿಲ್ಲ ಕೂಡ. ಇಂಥ ದುಸ್ಥಿತಿನ ಎದುರಿಸುವಂಥದ್ದು ಭಾಳವೇ ಕಷ್ಟ ಆಗ್ಬಿಟ್ಟಿದೆ ರೈತರಿಗೆ. ಜೊತೆಗೆ ಅಲ್ಲಲ್ಲೇ ಜಾನುವಾರುಗಳು ಸಾಯ್ತಾ ಇವೆ ಮೇವಿಲ್ಲದೆ. ಜಾನುವಾರುಗಳ ಮೇವಿಗೂ ಕಷ್ಟ ಆಗಿಬಿಟ್ಟಿದೆ. ಪ್ರಾಣಿ ಪಕ್ಷಿಗಳು ಸಾಯ್ತಾ ಇದ್ದಾವೆ, ನಾಯಿ ನರಿಗಳೆಲ್ಲ ಸಾಯ್ತಾ ಇದ್ದಾವೆ. ಎಲ್ಲ ಕಡೆ ಒಂದು ರೀತಿಯ ಸ್ಮಶಾನ ಮೌನ ಆವರಿಸ್ಕೊಂಡು ಬಿಟ್ಟಿದೆ ಸ್ನೇಹಿತರೆ. ಗ್ರಾಮಗಳಲ್ಲಿ ಸುಮಾರು ವಯಸ್ಸಾದವರು ಬಿಸಿಲಿನ ತಾಪ ತಡೆಯೋಕ್ಕಾಗದೆ ಸತ್ತೋಗ್ತಾ ಇದ್ದಾರೆ ಸ್ನೇಹಿತರೆ. ಈಗ ನೀವು ನೋಡ್ತಾ ಇದ್ದೀರಿ ಚಿತ್ರದಲ್ಲಿ, ಇದು ಸ್ಮಶಾನದ ಚಿತ್ರ. ಆತ ಆರೋಗ್ಯವಾಗಿದ್ದಂಥ ಮನುಷ್ಯನೇ ಅವನು. ಆತ ಬಿಸಿಲಿನ ಜಳ ತಾಪನ ತಡೆಯಲಾರ್ದೇ ಜೀವ ಬಿಟ್ಬಿಟ್ರು. ನೋಡಿ, ಈಗ ಜನ ಎಲ್ಲ ನೆರೆದಿದ್ದಾರೆ, ನೀವೇ ನೋಡ್ತಾ ಇದ್ದೀರಿ ಸ್ನೇಹಿತರೆ. ಇದು ನಮ್ಮ ಗ್ರಾಮದ ಇದು ಅಂತಿಮ ಸಂಸ್ಕಾರ ಮಾಡ್ತಾ ಇರ್ತಕ್ಕಂಥ ಚಿತ್ರಣ ಇದು.
ಅಲ್ಲಲ್ಲ, ಯಾವ ಹೆಬ್ಬಾಗಿಲು, ಯಾವ ಹೆಬ್ಬಾಗಿಲು ಅಂತ.
ನೋಡಿ ಎಲ್ಲ.